ಅವ್ರೇನೋ ಒಂದ್ ಸಮಸ್ಯೆ ಹೊತ್ಕೊಂಡಿದಾರಂತೆ, ಅದಾಗತ್ತೆ ಅಂದ್ರೆ ಬಲಕ್ ಹೋಗ್ಬೇಕಂತೆ, ಆಗಲ್ಲ ಅಂದ್ರೆ ಎಡಕ್ಕೆ ಹೋಗಮ್ಮ. ಯಾವ ಕಡೆಗೆ ಹೋಯ್ತು? ಯಾವ ಕಡೆಗೆ ಹೋಯ್ತಣ್ಣ? ಎಡಗಡೆ. ಎರಡು ಕೆಲಸ ನಿಧಾನ ಅಂತ. ಹಾಸನಿಂದ ಬಂದಿರಂತೆ, ಅವ್ರ ಮನಸ್ಸಲ್ಲಿ ಏನೋ ಸಮಸ್ಯೆ ಇದೆ ಅಂತೆ, ಅದಾಗುತ್ತೆ ಅಂದ್ರೆ ಎಡ ತಿರ್ಬೇಕು, ಬಲ ತಿರ್ಬೇಕು. ಆಗುತ್ತೆ ಅಂದ್ರೆ ಬಲ ತಿರ್ಬೇಕಂತ, ಆಗಲ್ಲ ಅಂದ್ರೆ ಎಡಕ್ಕೆ ತಿರ್ಗಮ್ಮ. ಬಲಕ್ ತಿರುಗ್ತು ಆಗತ್ತೆ ಅಂತ. ಮಂಗಳೂರಿಂದ ಸೂರತ್ತಿಂದ ಬಂದರಂತೆ, ಏನಾಗ್ಬೇಕು? ಮನೆಯಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತ, ಯಾವ್ದು ಏನೇ ಇದ್ರು ಅನುಕೂಲ ಮಾಡ್ಕೊಡ್ತೀನಿ ಅಂತಂದ್ರೆ ಎಡಕ್ ಹೋಗ್ಬೇಕು, ಬಲಕ್ ಹೋಗ್ಬೇಕು. ಬಲಕ್ ಹೋಗ್ಬೇಕಂತ ಕ್ರಮ. ಅನುಕೂಲ ಆಗತ್ತೆ ಅಂದ್ರೆ ಬಲಕ್ ಹೋಗೋ. ತೊಂದರೆ ಮಾಡೋರೆ ಅಂತ ತೋರ್ಸುತ್ತೆ, ಎಡಗಡೆ ವಾಲ್ತಾ ಇದೆ, ತೊಂದರೆ ಮಾಡಿದಾರೆ ಅಂತ ತೋರ್ಸುತ್ತೆ. ಮತ್ ಸಮಸ್ಯೆ ಆಗೈತೆ, ಆ ಸಮಸ್ಯೆಯಿಂದ ಮುಕ್ತಿ ಸಿಗಕ್ ಟೈಮ್ ಆಗ್ತದೆ ಅಂತ ಹೇಳ್ತದೆ. ಕೋರ್ಟಿಂದ ಸಮಸ್ಯೆ ಆಗ್ಬೇಕಂತ ಸಮಸ್ಯೆ ಆಗಿದೆ ಅಂತ ಅದು ಮುಕ್ತಿ ಸಿಗತ್ತೆ ಅಂದ್ರೆ ಬಲಕ್ ಹೋಗಮ್ಮ, ಇಲ್ಲ ಅಂದ್ರೆ ಎಡಕ್ ಹೋಗ್ಬೇಕಾ ಬಲಕ್ ಹೋಗ್ಬೇಕಾ? ಬಲಕ್ ಹೋಗ್ಬೇಕಂತ. ಯಾವ ಕಡೆಗೆ ಅಂತ ಹಿಂಗ್ ನಿಂತ್ರೆ ಹೆಂಗ್ ಬರುತ್ತೆ? ಬಲ ಅಲ್ವಾ? ಮತ್ತೆ ಎಡಕ್ಕೆ ಅಂತ ಹೇಳ್ತಾರಲ್ಲ ಸ್ವಾಮಿಗಳೇ.
ಮೈಸೂರಲ್ಲೇ ಇದ್ರು ಇಲ್ಲಿ ಟೆಂಪಲ್ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. 8 ಇಯರ್ಸಿಂದ ನಾನು ಹೆಲ್ತ್ ಇಶ್ಯೂಯಿಂದ ಪ್ರಾಬ್ಲಮಿಂದ ನರಳಾಡ್ತಿದ್ದೀನಿ. ಸ್ವಾಮಿಯವರು ಮಖ ನೋಡಿದ ತಕ್ಷಣ ನಿಮ್ಗೆ ಇದೇ ಪ್ರಾಬ್ಲಮ್ ಇದೆ, ಇಂಥದೇ ಪ್ರಾಬ್ಲಮ್ ಇದೆ, ನೀವು ಇದರಿಂದನೇ ನರಳಾಡ್ತಿದ್ದೀರಾ, ಮನೆಯಲ್ಲೂ ಜಗಳ ಪ್ರತಿಯೊಂದು ಹೇಳ್ತಾನೆ ಇದ್ರು. ಪರವಾಗಿಲ್ಲ, ಅದ್ರ ಒಂದು ಫಸ್ಟ್ ಡೇ ಬಂದಾಗ ತಾಯಿ ಮುಖ ನೋಡಿದಾಗ ನನ್ನ ಲೈಫಲ್ಲಿ ಚೆನ್ನಾಗಿರ್ತೀನಿ ಅಂತ ಅನ್ನಿಸ್ತು. ಅದು ಮಾತ್ರ ಖಂಡಿತವಾಗ್ಲೂ ಹೇಳ್ತೀನಿ ಸರ್.
ಸರ್, ದೇವಸ್ಥಾನಕ್ಕೆ ನಾನು ಮೊದಲನೇ ಸಲ ಬಂದಿರೋದಲ್ಲ, ನಾಲ್ಕನೇ ಸಲ ಬಂದಿದ್ದೀನಿ. ಏನಕ್ಕೆ ನಾಲ್ಕನೇ ಸಲ ಬಂದಿದ್ದೀನಿ ಅಂದರೆ ನಾನು ಪದೇ ಪದೇ ಬಂದಾಗಲೆಲ್ಲ ಒಳ್ಳೇದಾಗ್ತಾ ಇದೆ. ನಾನು, ನನ್ನ ಹೆಂಡತಿ, ನಮ್ಮ ಅತ್ತಿಗೆ ಅವ್ರು ಫಸ್ಟ್ ಟೈಮ್ ಬಂದ್ವಿ. ಬಂದಾಗ ನಾವು ಹಿಂಗೆ ಜನಗಳ ರಿವ್ಯೂ ತೊಗೊಂಡ್ವಿ, ಏನು ಇಷ್ಟೊಂದು ಜನ ಎಲ್ಲಿಂದ ಬಂದಿದ್ದಾರೆ ಏನು ಅಂತೆಲ್ಲ ಕೇಳಿದ್ವಿ. ಅವ್ರು ಹಿಂಗೆ ತಾಯಿ ಬಗ್ಗೆ, ಗುರುಗಳ ಬಗ್ಗೆ ಹೇಳ್ತಾ ಹೋದ್ರು. ವ್ಯವಹಾರ ಮಾಡ್ತಾ ಇದ್ದೆ, ವ್ಯವಹಾರ ಕೈಗೂಡ್ತಾ ಇರಲಿಲ್ಲ. ಗುರುಗಳ ಹತ್ರ ಬಂದೆ, ಕವಡೆಶಾಸ್ತ್ರ ಕೇಳಿದೆ, ಒಳ್ಳೇದಾಯ್ತು. ಬಂದಾಗ್ಲಿಂದ ತಾಯಿ Vijayakaali ಅಮ್ಮ, ತಾಯಿ ಆಶೀರ್ವಾದ ನಮ್ಮ ಮೇಲಿದೆ, ಒಳ್ಳೇದಾಗಿದೆ.
ನಮ್ಮಪ್ಪ ಇಷ್ಟು ದಿನ ಬಿಸ್ನೆಸ್ ಚೆನ್ನಾಗಿರ್ಲಿಲ್ಲ. ಇಲ್ಲಿ ಬಂದಾದ್ಮೇಲೆ ನಮ್ಮ ಬಿಸ್ನೆಸ್ ರಿಕವರಿ ಆಯ್ತು. ನಾವೊಂದು ಸ್ಟೇಜಿಗೆ ಬಂದ್ರಿ, ನಮ್ದೊಂದು ಮನೆ ಆಯ್ತು, ಸ್ವಂತ ಮನೆ ಆಯ್ತು. ಆಮೇಲೆ ನಮ್ಮಪ್ಪ ಇವಾಗ ಇನ್ನೊಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾ ಇದಾರೆ. ಇದರಿಂದ ನಮ್ದು ಹೊಸ ಕಾರ್ ಬರ್ತಾ ಇದೆ, ಅದಕ್ಕೆ ಸಿಂಗಲ್ ಡಿಜಿಟ್ ಬೇರೆ ನಂಬರ್ ತಗೊಂತಾ ಇದೀವಿ ನಾವು. ನನ್ನ ತಮ್ಮ ಎಜುಕೇಶನ್ ಅಲ್ಲಿ ಸ್ಲೋ ಇದ್ದ, ಆಯ್ತಾ, ಅವ್ ಅಷ್ಟೊಂದು ಚೆನ್ನಾಗಿ ಓದ್ತಾ ಇರ್ಲಿಲ್ಲ, ಇಂಪ್ರೂವ್ ಆಗಿದ್ದಾನೆ. ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ಸ್ಗಳಿತ್ತು, ಎಷ್ಟೊಂದು ಫ್ಯಾಮಿಲಿ ಪ್ರಾಬ್ಲಮ್ಸ್, ಇವ್ರು ಅದಕ್ಕೆಲ್ಲ ರಿಸಲ್ಟ್ ಕೊಟ್ರು.
ನೀವು ಹಿಂದೆ ಹೋಗ್ಬೇಕು ಅಂತ ಹೇಳಿದೀನಿ, ನೀವು ಹಿಂದೆ ಹೋಗ್ಬೇಕು, ದೇವ್ರು ಮುಟ್ಬಾರ್ದು, ಹಿಂದೆ ಹೋಗ್ಬೇಕು, ನೀವು ಹಿಂದೆ ಹೋಗ್ಬೇಕು. ಓಡೋರು ಎಲ್ಲರೂ ಸೈಡ್ ಬರ್ರಣ ಈಗ ಹೆಣ್ಮಕ್ಳು ಎಲ್ಲರೂ ಬರ್ಲಿ. ನೋಡ್ಕೋಬೇಕು ಬಿಡೋ ಸೈಡ್ಗೆ. ಅವ್ರೇನೋ ಒಂದ್ ಸಮಸ್ಯೆ ಹೊತ್ಕೊಂಡಿದಾರಂತೆ, ಅದಾಗತ್ತೆ ಅಂದ್ರೆ ಬಲಕ್ ಹೋಗ್ಬೇಕಂತೆ, ಆಗಲ್ಲ ಅಂದ್ರೆ ಎಡಕ್ಕೆ ಹೋಗಮ್ಮ.
ಇರೋಣ, ಇನ್ನೂ ಮುಗ್ದಿಲ್ಲ. ಬಣ್ಣ ಬಣ್ಣ ಕೂಗ್ತಾರೆ ಬಣ್ಣ ಅವರು.
ಯಾವ ಕಡೆಗೆ ಹೋಯ್ತು? ಯಾವ ಕಡೆಗೆ ಹೋಯ್ತಣ್ಣ? ಎಡಗಡೆ. ಎರಡು ಕೆಲಸ ನಿಧಾನ ಅಂತ. ಹಾಸನಿಂದ ಬಂದಿರಂತೆ, ಅವ್ರ ಮನಸ್ಸಲ್ಲಿ ಏನೋ ಸಮಸ್ಯೆ ಇದೆ ಅಂತೆ, ಅದಾಗುತ್ತೆ ಅಂದ್ರೆ ಎಡ ತಿರ್ಬೇಕು, ಬಲಕ್ ತಿರ್ಬೇಕು. ಆಗುತ್ತೆ ಅಂದ್ರೆ ಬಲಕ್ ತಿರ್ಬೇಕಂತ, ಆಗಲ್ಲ ಅಂದ್ರೆ ಎಡಕ್ ತಿರ್ಗಮ್ಮ. ಬಲಕ್ ತಿರುಗ್ತು ಆಗತ್ತೆ ಅಂತ. ಮಂಗಳೂರಿಂದ ಸೂರತ್ ಬಂದ್ರಂತೆ, ಏನಾಗ್ಬೇಕು? ಮನೆಯಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತ, ಯಾವ್ದು ಏನೇ ಇದ್ರು ಅನುಕೂಲ ಮಾಡ್ಕೊಡ್ತೀನಿ ಅಂತಂದ್ರೆ ಎಡಕ್ ಹೋಗ್ಬೇಕು, ಬಲಕ್ ಹೋಗ್ಬೇಕು? ಬಲಕ್ ಹೋಗ್ಬೇಕಂತ ಕ್ರಮ. ಅನುಕೂಲ ಆಗತ್ತೆ ಅಂದ್ರೆ ಬಲಕ್ ಹೋಗು. ತೊಂದರೆ ಮಾಡೋರೆ ಅಂತ ತೋರ್ಸುತ್ತೆ, ಎಡಗಡೆ ವಾರ್ತಾ ಇದೆ, ತೊಂದರೆ ಮಾಡಿದಾರೆ ಅಂತ ತೋರ್ಸುತ್ತೆ, ಮತ್ ಸಮಸ್ಯೆ ಆಗೈತೆ, ಆ ಸಮಸ್ಯೆಯಿಂದ ಮುಕ್ತಿ ಸಿಗಕ್ ಟೈಮ್ ಆಗ್ತದೆ ಅಂತ ಹೇಳ್ತದೆ. ಬೇರೆ ಪ್ರಶ್ನೆ ಕೇಳ್ಕವ. ಕೋರ್ಟಿಂದ ಸಮಸ್ಯೆ ಆಗ್ಬೇಕಂತ ಸಮಸ್ಯೆ ಆಗಿದೆ ಅಂತ ಅದು ಮುಕ್ತಿ ಸಿಗುತ್ತೆ ಅಂದ್ರೆ ಬಲಕ್ ಹೋಗಮ್ಮ, ಇಲ್ಲ ಅಂದ್ರೆ ಎಡಕ್ ಹೋಗ್ಬೇಕಾ ಬಲಕ್ ಹೋಗ್ಬೇಕಾ? ಬಲಕ್ ಹೋಗ್ಬೇಕಂತ. ಯಾವ ಕಡೆಗೆ ಹೋಗ್ತಾ ಇದೆ? ಯಾವ ಕಡೆಗೆ ಹೋಯ್ತಣ? ಏ ಬಲಕ್ ಹೋಗ್ತದೆ ನೋಡ್ರಿ, ಎಡಕ್ಕೆ ಅಂದ್ರೆ ಹಿಂಗಲ್ಲ, ಯಾವ ಕಡೆಗೆ ಹೋಗ್ತದೆ? ಬಲಕ್ ಹೋಗ್ತಾ ಇರೋದು. ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಅಂದ್ರೆ ಎಡಕ್ಕೆ. ಟೋಕನ್ ನಂಬರ್ 4.
ನಾನು ನನ್ನ ಮನೆ ದೇವ್ರು ಬಿಟ್ರೆ ನಾನು ಯಾವುದನ್ನು ಅಷ್ಟಾಗಿ ಹಚ್ಕೊಂಡೋಳಲ್ಲ. ನನ್ನ ಹೆಲ್ತ್ ಇಶ್ಯೂ ಆದಾಗ ಒಂದು 8 ಇಯರ್ಸಿಂದ ನಾನು ಹೆಲ್ತ್ ಇಶ್ಯೂಯಿಂದ ಪ್ರಾಬ್ಲಮಿಂದ ನರಳಾಡ್ತಿದ್ದೀನಿ. ಯಾರು ಎಲ್ಲೆಲ್ಲಿ ಹೇಳ್ತಾರೆ ದೇವಸ್ಥಾನ, ಯಾವ ಹಾಸ್ಪಿಟ್ಲ್ ಹೇಳ್ತಾರೆ, ಎಲ್ಲ ಕಡೆ ಸುತ್ತಿದ್ದೀನಿ. ಇದು ಫೈನಲಿ ಅಂದರೆ ಇದನ್ನು ನಾನು ಮೈಸೂರಲ್ಲೇ ಇದ್ದರೂ ಇಲ್ಲಿ ಟೆಂಪಲ್ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾನು ವೀಡಿಯೋ ನೋಡೇ ಬಂದಿದ್ದು. ಫ್ರೈಡೆ ಬಂದಿದ್ದೆ, ಹೋದ ಫ್ರೈಡೆ. ಆವಾಗ ಅವರು ಹೇಳಿದರು, ಸ್ವಾಮಿಯವರು ಮಖ ನೋಡಿದ ತಕ್ಷಣ ನಿಮ್ಗೆ ಇದೇ ಪ್ರಾಬ್ಲಮ್ ಇದೆ, ಇಂಥದೇ ಪ್ರಾಬ್ಲಮ್ ಇದೆ, ನೀವು ಇದರಿಂದನೇ ನರಳಾಡ್ತಿದ್ದೀರಾ, ಮನೆಯಲ್ಲೂ ಜಗಳ ಪ್ರತಿಯೊಂದು ಹೇಳ್ತಾನೆ ಇದ್ರು. ಆಮೇಲೆ ಮಕ್ಳು ಫ್ಯೂಚರ್ ಬಗ್ಗೆನೂ ಹೇಳಿದ್ರು, ಒಂದು ಸ್ವಲ್ಪ ಹಠ ಮಾಡೋದು, ಓದೋದ್ರಲ್ಲಿ ಸ್ವಲ್ಪ ಹಿಂದಿದ್ದಾನೆ ಅದೆಲ್ಲ ಹೇಳಿದ್ರು. ಅದಾದ್ಮೇಲೆ ನಾವು ಆರೋಗ್ಯದನ್ನ ಅವರೇ ಹೇಳಿದ್ರು, ನಿಮ್ಗೆ ಇದು ಇದೆ, ನಿಮಗೆ ನಿಮ್ಮ ಮನಸ್ಸಿನ ಸಮಾಧಾನಕ್ಕೋಸ್ಕರ ನೀವು ಟ್ಯಾಬ್ಲೆಟ್ಸ್ ತಗೋಬೇಕಾಗತ್ತೆ, ನೀವು ಟ್ಯಾಬ್ಲೆಟ್ಸ್ ನಿಲ್ಸೋದು ಒಳ್ಳೇದು ಅಂತಂದ್ರು. ಇಲ್ಲಾಂದ್ರೆ ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಮುಂದೆ ಬೇರೆ ಪ್ರಾಬ್ಲಮ್ ಬರ್ಬೋದು ಅಂತ. ಆದ್ರೂ ಧೈರ್ಯ ತಗೊಳ್ಳೋಷ್ಟು ಧೈರ್ಯ ಇಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಬಂದಿರೋದು, ತಾಯಿ ನಂಬ್ಕೊಂಡು ಬಂದಿದ್ದೀನಿ, ಆದರೂ ಮಾತ್ರೆ ಸಡನ್ನಾಗಿ ನಿಲ್ಸೋಕ್ಕಾಗಲ್ಲ ಅಂದಿದ್ದಕ್ಕೆ ಅವರು ಸ್ವಾಮಿ ನಿಮ್ಮ ಮನಸ್ಸು ಸಮಾಧಾನ ಆಗೋರ್ಗು ನೀವು ತಗೊಳ್ಳಿ, ಅರ್ಶಿನ ನೀರು ಹಾಕಿಸ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗಿ ಎಲ್ಲ ಹುಷಾರಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅಂತಂದರು. ಇವತ್ತು ನಾನು ಸ್ನಾನ ಮಾಡ್ಕೊಂಡಿದ್ದೀನಿ, ಇವತ್ತು ನಂಬಿದ್ದೀನಿ, ಮುಂದೆ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ನಂಬ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮನೆ ದೇವರು ಒಂದು ಫ್ಯೂಚರ್ ಒಂದು ಇದನ್ನ ಬಿಟ್ಟು ಯಾವುದನ್ನು ಅಷ್ಟಾಗಿ ನಂಬ್ದವಳಲ್ಲ. ಎಲ್ಲ ದೇವಸ್ಥಾನ ಹಾಸ್ಪಿಟ್ಲು ಅಂತಾನೆ ಸುತ್ತಿದ್ದೀನಿ. ಯಾಕಂದ್ರೆ ಇವತ್ತು ತಾಯಿನ ನಂಬ್ಕೊಂಡು ಬಂದಿದ್ದೀನಿ, ಪರವಾಗಿಲ್ಲ. ಅದ್ರ ಒಂದು ಫಸ್ಟ್ ಡೇ ಬಂದಾಗ ತಾಯಿ ಮುಖ ನೋಡಿದಾಗ ನನ್ನ ಲೈಫಲ್ಲಿ ಚೆನ್ನಾಗಿರ್ತೀನಿ ಅಂತ ಅನ್ನಿಸ್ತು. ಅದು ಮಾತ್ರ ಖಂಡಿತವಾಗ್ಲೂ ಹೇಳ್ತೀನಿ ಸರ್.
ಸರ್, ದೇವಸ್ಥಾನಕ್ಕೆ ನಾನು ಮೊದಲನೇ ಸಲ ಬಂದಿರೋದಲ್ಲ, ನಾಲ್ಕನೇ ಸಲ ಬಂದಿದ್ದೀನಿ. ಏನಕ್ಕೆ ನಾಲ್ಕನೇ ಸಲ ಬಂದಿದ್ದೀನಿ ಅಂದರೆ ನಾನು ಪದೇ ಪದೇ ಬಂದಾಗಲೆಲ್ಲ ಒಳ್ಳೇದಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಈಗ ನಾಲ್ಕನೇ ಸಲ ಬಂದಿದ್ದೀನಿ. ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ. ಯಾಕೆಂದರೆ ನಾನು ವ್ಯವಹಾರ ಮಾಡ್ತಾಯಿದ್ದೆ, ವ್ಯವಹಾರ ಕೈಗೂಡ್ತಾ ಇರಲಿಲ್ಲ. ಗುರುಗಳ ಹತ್ರ ಬಂದೆ, ಕವಡೆಶಾಸ್ತ್ರ ಕೇಳಿದೆ, ಒಳ್ಳೇದಾಯಿತು. ಬಂದಾಗ್ಲಿಂದ ತಾಯಿ Vijayakaali ಅಮ್ಮ, ಆ ತಾಯಿ ಆಶೀರ್ವಾದ ನಮ್ಮ ಮೇಲಿದೆ, ಒಳ್ಳೇದಾಗಿದೆ. ಆ ತಾಯಿ ನನಗೆ ಎಷ್ಟು ಒಳ್ಳೇದು ಮಾಡಿದ್ದಾರೆ, ನಾನು ಈ ಸನ್ನಿಧಿಗೆ ಅಷ್ಟೇ ಒಳ್ಳೇದು ಮಾಡ್ತೀನಿ, ನನ್ನ ಕೈಲಾದ ಸೇವೆ ಮಾಡ್ತೀನಿ ಈ ದೇವಸ್ಥಾನಕ್ಕೆ. ನನ್ನ ಸಾಯೋವರೆಗೂ, ನನ್ನ ದೇಹದಲ್ಲಿ ಶಕ್ತಿ ಇರೋವರೆಗೂ ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀನಿ ಸರ್. ಆ್ಯಕ್ಚುಲಿ ಏನಂದರೆ ಇದನ್ನ ಯೂಟ್ಯೂಬಲ್ಲಿ, ಇನ್ಸ್ಟಾದಲ್ಲೇ ನಾವು ನೋಡ್ಕೊಂಡು ಬಂದಿದ್ದು. ಸೊ ನೋಡ್ಕೊಂಡು ಬಂದಾಗ ಏನಪ್ಪ ಇಲ್ಲಿ ವಿಶೇಷತೆ, ನಾವು ಇಲ್ಲೇ ಪಕ್ಕದಲ್ಲೇ KR ಪೇಟೆಗೆ ಹೋಗ್ಬೇಕಾದ್ರೆಲ್ಲ ಇಲ್ಲೇ ಓಡಾಡ್ತೀವಿ. ಮೇನ್ ರೋಡಲ್ಲಿ ಏನೋ ಹೋಯ್ತಾ ಕಾಮನಾಗಿ ಯಾವುದೋ ಒಂದು ದೇವಸ್ಥಾನ ಏನೋ ಸಣ್ಣ ಮಾಡ್ಕೊಂಡು ಉಟ್ಬಿಡ್ತಾ ಇದ್ವಿ. ಬಟ್ ಏನು ಇಷ್ಟೊಂದು ಜನ ಇದಾರಲ್ಲ ಏನೋ, ಆಮೇಲೆ ವಿಡಿಯೋ ಎಲ್ಲ ವೈರಲ್ ಆಯ್ತಾ ಹೋಯ್ತು. ಸೊ ನೋಡಿದಾಗ ನಾವು ಇಲ್ಲೇ ಪಕ್ಕದಲ್ಲಿ ಯಾಕೆ ಬರಲ್ಲ, ಬರಬೇಕು, ಎಲ್ಲೋ ದೂರದ ಬೆಟ್ಟ ನುಣ್ಗೆ ನಂಗೆ ಎಲ್ಲೆಲ್ಲೋ ಹೋಗೋದಲ್ಲ, ಇಲ್ಲಿ ಬರೋಣ, ಈ ತಾಯಿನೂ ಒಂದ್ಸಲ ಭೇಟಿ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಒಳ್ಳೇದಾಯ್ತು ಸರ್. ನಾನು, ನನ್ನ ಹೆಂಡತಿ, ನಮ್ಮ ಅತ್ತಿಗೆ ಅವ್ರು ಫಸ್ಟ್ ಟೈಮ್ ಬಂದ್ವಿ. ಬಂದಾಗ ನಾವು ಹಿಂಗೆ ಜನಗಳ ರಿವ್ಯೂ ತೊಗೊಂಡ್ವಿ, ಏನು ಇಷ್ಟೊಂದು ಜನ ಎಲ್ಲಿಂದ ಬಂದಿದ್ರೆ ಏನು ಅಂತೆಲ್ಲ ಕೇಳಿದ್ವಿ. ಅವ್ರು ಹಿಂಗೆ ತಾಯಿ ಬಗ್ಗೆ, ಗುರುಗಳ ಬಗ್ಗೆ ಹೇಳ್ತಾ ಹೋದ್ರು. ಫಸ್ಟ್ ಟೈಮ್ ಬಂದಾಗ ಅಷ್ಟು ನಂಬಿಕೆ ಇರಲಿಲ್ಲ. ಯಾಕೆಂದರೆ ನಮ್ಮ ಜೀವನದಲ್ಲಿ ಏನಾದರೂ ಪವಾಡಗಳು ಅಥವಾ ಏನೋ ಆದಾಗಲೇ ತಾನೇ ನಾವು ನಂಬೋದು. ಸೊ ಎಲ್ಲ ಹೇಳಿದಾಗ ಓ ನೋಡೋಣ ನಾವು ಅಂದ್ಕೊಂಡು ಬಂದ್ವಿ. ನಂಬಿಕೆ ಇತ್ತು, ದೇವ್ರ ಮೇಲೆ ನಂಬಿಕೆ ಇತ್ತು. ಆ ನಂಬಿಕೆ ಇವತ್ತು ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ, ಒಳ್ಳೇದು ಮಾಡಿದೆ.
ನನಗೆ ದೇವಸ್ಥಾನ ಎಲ್ಲ ಇಷ್ಟನೇ ಇಲ್ಲ, ನಂಗೆ ದೇವಸ್ಥಾನಕ್ಕೆ ಹೋಗೋಲ್ಲ ಇಷ್ಟ ಆಗಲ್ಲ. ಆದ್ರೆ ಈ ದೇವಸ್ಥಾನ ಒಂಥರ ಡಿಫ್ರೆಂಟ್ ಇದೆ. ಈ ಹಸು ದಾಟೋದಾಗ್ಲಿ ಅಥವಾ ಆ ನೀರ್ ಹಾಕ್ಸೋದಾಗ್ಲಿ, ಗುರುಗಳಾಗ್ಲಿ, ಇದೆಲ್ಲ ಒಂಥರ ಡಿಫ್ರೆಂಟ್ ಅನ್ಸ್ತು ನನ್ಗೆ. ಆಮೇಲೆ ನಮ್ಮಪ್ಪ ಇಷ್ಟ ದಿನ ಬಿಸ್ನೆಸ್ ಚೆನ್ನಾಗಿರ್ಲಿಲ್ಲ, ಇಲ್ಲಿ ಬಂದಾದ್ಮೇಲೆ ನಮ್ ಬಿಸ್ನೆಸ್ ರಿಕವರಿ ಆಯ್ತು. ನಾವ್ ಒಂದ್ ಸ್ಟೇಜಿಗೆ ಬಂದ್ರಿ, ನಮ್ದೊಂದು ಮನೆ ಆಯ್ತು, ಸ್ವಂತ ಮನೆ ಆಯ್ತು. ಆಮೇಲೆ ನಮ್ಮಪ್ಪ ಇವಾಗ ಇನ್ನೊಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾ ಇದಾರೆ. ಇದರಿಂದ ನಮ್ದು ಹೊಸ ಕಾರ್ ಬರ್ತಾ ಇದೆ, ಅದಕ್ಕೆ ಸಿಂಗಲ್ ಡಿಜಿಟ್ ಬೇರೆ ನಂಬರ್ ತಗೊಂತಾ ಇದೀವಿ ನಾವು. ನನ್ನ ತಮ್ಮ ಎಜುಕೇಶನ್ ಅಲ್ಲಿ ಸ್ಲೋ ಇದ್ದ, ಆಯ್ತಾ, ಅವ್ ಅಷ್ಟೊಂದು ಚೆನ್ನಾಗಿ ಓದ್ತಾ ಇರ್ಲಿಲ್ಲ, ಇಂಪ್ರೂವ್ ಆಗಿದ್ದಾನೆ. ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ಸ್ಗಳಿತ್ತು, ಎಷ್ಟೊಂದು ಫ್ಯಾಮಿಲಿ ಪ್ರಾಬ್ಲಮ್ಸ್, ಇವ್ರು ಅದಕ್ಕೆಲ್ಲ ರಿಸಲ್ಟ್ ಕೊಟ್ರು. ಏನೇನ್ ಆಗ್ತಾ ಇದೆ ಅಂತ ಹೇಳಿದ್ರು, ಪ್ರಾಬ್ಲಮ್ಸ್ ಇಲ್ಲೇ ಇದೆ, ಹೀಗೆ ಇದೆ ಅಂತ ಹೇಳಿದ್ರು. ಆಮೇಲೆ ನನ್ ಬಗ್ಗೆನೂ ಹೇಳಿದ್ರು, ನಾನ್ ಸ್ವಲ್ಪ ಅಪ್ಪ ಅಮ್ಮ ಅಷ್ಟೊಂದು ರೆಸ್ಪೆಕ್ಟ್ ಕೊಡಲ್ಲ, ಇದೆಲ್ಲ ನಿಜ ಹೇಳಿದ್ರು. ಅದಾದ್ಮೇಲೆ ನಾನು ಕಂಟ್ರೋಲಿಗೆ ಬಂದೆ. ಸ್ವಲ್ಪ ಡಿಸಿಪ್ಲಿನ್ ಆಗಿದ್ದೀನಿ ನಾನು, ಇಲ್ಲಿ ಬಂದಾಗ ಸ್ವಲ್ಪ ಚೇಂಜ್ ಆಗಿದ್ದೀನಿ.